ಹೃದಯ ಸಮುದ್ರ ಕಲಕಿ ಬತ್ತಿದ ದ್ವೇಷದ ಬೆಂಕಿ
Balu Belagundi ಇವತ್ತು ಧಾರೆ ಎರೆದ ಕತ್ತಿ ತರ ಇತ್ತು ಕಣ.
ಆಕಾಶವೇ
ಈ ಥರದ ಒಂದು ಪರ್ಫಾರ್ಮೆನ್ಸ್ ಬೇಕು.
ಓ, ಓ,
ಉತ್ತರ karnatakaದ ಹುಲಿ, ಉತ್ತರ karnatakaದ ಸೂಪರ್ ಸ್ಟಾರ್, ಉತ್ತರ karnatakaದ ನಂಬರ್ ಒನ್ ಸಿಂಗರ್ Balu Belagundi ಅವರನ್ನ ಸರಿಗಮಪ ಫಿನಾಲೆಯಲ್ಲಿ ನೋಡಬೇಕು ಅನ್ನೋದು ಅವರ ಅಭಿಮಾನಿಗಳ ಕನಸಾಗಿತ್ತು. Balu Belagundi ಅವರು ಸರಿಗಮಪ ವೇದಿಕೆಗೆ ಯಾವಾಗ ಎಂಟ್ರಿ ಕೊಟ್ಟರು ಅವತ್ತಿನಿಂದ ಅವರ ಅಭಿಮಾನಿಗಳು ಈ ದಿನಕ್ಕಾಗಿ ಕಾಯ್ತಾನೆ ಇದ್ರು. ಅವರನ್ನ ಫಿನಾಲೆಯಲ್ಲಿ ನೋಡಬೇಕು, ಅವ್ರು ಫಿನಾಲೆಗೆ ಬರಬೇಕು ಅಂತ ಹಾರೈಸ್ತಾ ಇದ್ರು. Balu Belagundi ಅವರಿಗೆ ಫಿನಾಲೆಯಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಎಲ್ಲಾ ರೀತಿಯಾದಂತಹ ಅರ್ಹತೆಗಳಿವೆ. ಹಾಗಾಗಿ ಅವರು ಖಂಡಿತವಾಗ್ಲೂ ಫಿನಾಲೆಗೆ ಬರ್ತಾರೆ ಅನ್ನೋದು ಅವರ ಅಭಿಮಾನಿಗಳ ಒಂದು ನಿರೀಕ್ಷೆಯಾಗಿತ್ತು. ಆ ನಿರೀಕ್ಷೆ ಕೊನೆಗೂ ನಿಜವಾಗಿದೆ. ಸರಿಗಮಪ ವೇದಿಕೆಯ ಫಿನಾಲೆಗೆ Balu Belagundi ಅವರು ಆಯ್ಕೆಯಾಗಿದ್ದಾರೆ. ಇದು ಅವರ ಅಭಿಮಾನಿಗಳಿಗೆ ಖುಷಿಯನ್ನ ತಂದಿದೆ.
ಸರಿಗಮಪ ಸೀಸನ್ ಇಪ್ಪತ್ತೊಂದರ ನಾಲ್ಕನೇ ಫೈನಲಿಸ್ಟ್ Balu Belagundi.
ಈಗಾಗಲೇ ಫಿನಾಲೆಗೆ ಒಂದಷ್ಟು ಮಂದಿ ಆಯ್ಕೆಯಾಗಿದ್ದಾರೆ. ಅದರಲ್ಲಿ Balu Belagundi ಅವರು ಕೂಡ ಒಬ್ರು ಅನ್ನೋದು ಅವರ ಅಭಿಮಾನಿಗಳಿಗೆ ಅತ್ಯಂತ ಖುಷಿಯ ವಿಚಾರ. ಬೀದರ್ನ ಶಿವಾನಿ ಅವರು ಆಯ್ಕೆಯಾಗಿದ್ದಾರೆ. ಹಾಗೇನೆ ಉಡುಪಿಯ ಆರಾಧ್ಯ ರಾವ್, ಬೆಂಗಳೂರಿನ ಅಮೋಘ ವರ್ಷ, ಹಾಗೇನೆ ಹಾವೇರಿಯ Balu Belagundi ಅವರು ಆಯ್ಕೆಯಾಗಿದ್ದಾರೆ. ಸಾಕಷ್ಟು ಜನರಿಗೆ ನಿರೀಕ್ಷೆ ಇತ್ತು, ದ್ಯಾಮೇಶ್ ಅವರು ಫಿನಾಲೆಗೆ ಎಂಟ್ರಿ ಕೊಡ್ತಾರಾ ಇಲ್ಲ Balu Belagundi ಅವರು ಎಂಟ್ರಿ ಕೊಡ್ತಾರಾ ಅಂತ. ಕೊನೆಗೂ Balu Belagundi ಅವರು ಈ ಒಂದು ಫಿನಾಲೆಗೆ ಆಯ್ಕೆಯಾಗಿದ್ದಾರೆ. ಆ ಮೂಲಕ ಅಭಿಮಾನಿಗಳಿಗೆ ಒಂದು ಖುಷಿಯ ಸುದ್ದಿಯನ್ನೇ Balu Belagundi ಅವರು ಕೊಟ್ಟಿದ್ದಾರೆ. Balu Belagundi ಆರಂಭದಿಂದಲೂ ಕೂಡ ಸಾಕಷ್ಟು ನಿರೀಕ್ಷೆಯನ್ನ ಮೂಡಿಸಿದಂತಹ ಒಬ್ಬ ಹಾಡುಗಾರ. ಜನಪದ ಹಾಡುಗಳನ್ನ ಮಾತ್ರ Balu Belagundi ತುಂಬಾ ಚೆನ್ನಾಗಿ ಹಾಡ್ತಾರೆ, ಅವರಿಗೆ ಸಿನಿಮಾ ಹಾಡುಗಳನ್ನ ಹಾಡೋದಕ್ಕೆ ಬರಲ್ಲ ಅಂತ ಸಾಕಷ್ಟು ಮಂದಿ ಅನ್ಕೊಂಡಿದ್ರು. ಆದ್ರೆ ಯಾವಾಗ ಸರಿಗಮಪ ವೇದಿಕೆಗೆ Balu Belagundi ಎಂಟ್ರಿ ಕೊಟ್ಟರು, ನಾನು ಎಂತಹ ಹಾಡುಗಳನ್ನ ಕೂಡ ಬರಿತೀನಿ, ಹಾಗೇನೆ ಎಂತ ಹಾಡುಗಳನ್ನ ಕೂಡ ಹಾಡ್ತೀನಿ ಅನ್ನೋದನ್ನ ತೋರಿಸ್ಕೊಟ್ರು. ಅದರಲ್ಲೂ ಕೂಡ ಆಪರೇಷನ್ ಸಿಂಧೂರ ಕುರಿತಾಗಿ ಅವರು ಸಾಹಿತ್ಯವನ್ನ ಬರೆದು ಹಾಡಿದಂತ ಹಾಡಿಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿತ್ತು. ಜನ ಫಿದಾ ಹೋಗಿದ್ರು.
ಭಾರತ ಮಾತೆಯ ಮಡಿಲಲ್ಲಿ ಯಾರಿಗೂ ಹೆದರದ ಸಿಂಹಗಳು ಗಡಿಯಲ್ಲಿ ಗಣ್ಣಿಡಿದು ಗರ್ಜನೆ ಮಾಡುತ್ತ ನಿಂತಿಹವು. ಅಳಿಸಿದರೆ ಸಿಂಧೂರ ನಡೆಯುವುದು ದುಷ್ಟರ ಸಂಹಾರ, ಮಣ್ಣಿನ ಪ್ರತಿಕಾರ, ಯುದ್ಧಕ್ಕೆ ಯುದ್ಧವೇ ಉತ್ತರ. ಭಾರತ ಭಾರತ ಶ್ರೇಷ್ಠ ಭೂಮಿ ಭಾರತ, ನಮ್ಮ ಹೆಮ್ಮೆ ನಮ್ಮ ಭಾರತ.
ಬೇರೆ ಬೇರೆ ಸಾಹಿತ್ಯವನ್ನ ಈಗಾಗಲೇ ಸರಿಗಮಪ ವೇದಿಕೆಯಲ್ಲಿ ಬರೆದು ಅದಕ್ಕೆ ಧ್ವನಿಯಾಗಿದ್ದಾರೆ. ಏನೇ ಟಾಪಿಕ್ ಕೊಟ್ಟರು ಕೂಡ ಅದಕ್ಕೆ ಪಟ್ಟು ಅಂತ ಸಾಹಿತ್ಯ ಬರೆದು ಬಾಳು ಬೆಳಗುಂದಿ ಧ್ವನಿ ಆಗ್ತಾ ಇದ್ದಾರೆ. ಅವ್ರು ಯಾವತ್ತೂ ಒಬ್ಬ ಮಲ್ಟಿ ಟ್ಯಾಲೆಂಟ್ ಇರುವಂತಹ ವ್ಯಕ್ತಿ. ಹಾಗಾಗಿ ಅವರು ಫಿನಾಲೆಗೆ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಜಡ್ಜಸ್ ಕೂಡ ಪ್ರತಿ ವಾರ ಅವರ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಒಳ್ಳೆಯ ವಿಚಾರಗಳನ್ನೇ ಹೇಳ್ತಾ ಇದ್ರು, ಒಳ್ಳೆಯ ಕಮೆಂಟ್ಸ್ಗಳನ್ನೇ ಹೇಳ್ತಾ ಇದ್ರು. ಜೂರಿ ಮೆಂಬರ್ಸ್ ಕೂಡ ಸಾಕಷ್ಟು ಬೆಂಬಲವನ್ನ ಕೊಡ್ತಾ ಇದ್ರು. ಬಾಳು ಬೆಳಗುಂದಿ ಅವರ ಹತ್ರ ಒಳ್ಳೆಯ ಪ್ರತಿಭೆ ಇದೆ, ಅವ್ರು ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂತ. ಅರ್ಜುನ್ ಜನ್ಯ ಈಗಾಗಲೇ ಬಾಳು ಬೆಳಗುಂದಿ ಜೊತೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದಷ್ಟು ಆಫರ್ಗಳು ಸ್ಯಾಂಡಲ್ವುಡ್ ನಿಂದ ಬಾಳು ಬೆಳಗುಂದಿ ಅವರಿಗೆ ಬಂದಿದೆ ಅನ್ನೋ ಮಾಹಿತಿಗಳು ಗೊತ್ತಾಗ್ತಾ ಇದೆ. ಹೀಗಿರುವಾಗಲೇ ಬಾಳು ಅವರು ಫಿನಾಲೆಗೆ ಎಂಟ್ರಿ ಕೊಟ್ಟಿರೋದು ಎಲ್ರಿಗೂ ಕೂಡ ಖುಷಿಯನ್ನ ತಂದಿದೆ. ಬಾಳು ಇನ್ನಷ್ಟು ಎತ್ತರಕ್ಕೆ ಏರ್ಬೇಕು, ಅವರಿಗೆ ಇನ್ನೂ ಒಳ್ಳೊಳ್ಳೆಯ ಅವಕಾಶಗಳು ಸಿಗ್ಬೇಕು ಅಂತ ಹಾರೈಸ್ತಾ ಇದ್ದಾರೆ. ಸದ್ಯಕ್ಕೆ ಅವರು ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಫಿನಾಲೆಯಲ್ಲೂ ಕೂಡ ಅವರು ಗೆದ್ದು ಬರಬೇಕು ಅಂತ ಅವರ ಅಭಿಮಾನಿಗಳು ಆಶಿಸ್ತಾ ಇದ್ದಾರೆ. ನೋಡೋಣ ಏನಾಗತ್ತೆ ಅನ್ನೋದಕ್ಕೆ ಕೆಲವೇ ದಿನಗಳಲ್ಲಿ ಉತ್ತರ ಸಿಗುತ್ತೆ. ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. ಇಪ್ಪತ್ತು ಲೀಟರ್ ಕ್ಯಾನಿಗೆ ಎಂಬತ್ತು ನೂರು ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ ಐದೇ ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ seven nine seven five one zero five two zero eight, nine double four nine three three five five six three. ವಿಶೇಷ ಸೂಚನೆ, ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.